ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಹೊಸ ರೀತಿ ರೆಸಿಪಿ ತೊಗೊಂಬಂದಿದ್ದೀನಿ, ಏನು ಅಂತ ನೋಡೋಣ ಬನ್ನಿ. ಆ ಮಖಾನ ರ ಪನ್ನೀರ್ ಟಿಕ್ಕ ನೋಡಿ. ಪನ್ನೀರ್ ಇದು ಮಖಾನ ತೊಗೊಂಡಿದ್ದೀನಿ ನಾನು, ಒನ್ ಫಿಫ್ಟಿ ಗ್ರಾಮ್ ಮಖಾನ ತೊಗೊಂಡಿದ್ದೀನಿ. ಅದು ಚೆನ್ನಾಗಿರುತ್ತೆ ಮಗ ಟಿಕ್ಕ, ಇದರಲ್ಲಿ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಿಂದ ಹಿಡಿದು ದೊಡ್ಡೋರಿಂದ ಅವ್ರಿಗೂ. ಹಾಗೆಯೇ ಬ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನ ಒಂದು ಹತ್ತು ನಿಮಿಷ ನೀರು ಹಾಕಿ ನೆನೆಸು ಸೈಡಲ್ಲಿ ಇಟ್ಕೊಬೇಕು. ಅದನ್ನ ಚೆನ್ನಾಗಿ ನೆನಿಬೇಕು ಒಂದು ಹತ್ತು ಟೆನ್ ಮಿನಿಟ್ಸ್. ಹಾಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಹಾಗೆ ಕಟ್ ಮಾಡ್ಕೊಂಡಿರೋ ಇಟ್ಟಿರೋಂಥ ಕ್ಯಾಪ್ಸಿಕಮ್ಮು, ಆನಿಯನ್ನು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುರಿದಿಟ್ಕೊಂಡಿರೋವಂಥ ಕ್ಯಾರೆಟು, ಹಾಗೆಯೇ ಸ್ವಲ್ಪ ಧನಿಯಾ ಪೌಡ್ರು, ಗರಂ ಮಸಾಲ, ಉಪ್ಪು, ಕಟ್ ಮಾಡ್ಕೊಂಡಿರೋವಂಥ, ಹಾಗೆಯೇ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪನ್ನೀರು ನೆನೆಸಿಟ್ಕೊಂಡಿದ್ದೀನಿ ನೋಡಿ. ಈ ಥರ ನೆನೆಸಿಟ್ಕೊಬೇಕು. ಹಾಗೆಯೇ ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆ ಸ್ವಲ್ಪ ಗ ಚಿಲ್ಲಿ ಪೌಡ್ರು ಇಟ್ಕೊಂಡಿದ್ದೀನಿ. ಹಾಗೆಯೇ ಬನ್ನಿ ಇವಾಗ ಇದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇಲ್ಲ ಹುರ್ಗಡ್ಲೆ ಬೇಡ ಅಂತಂದರೆ ನೀವು ಕಡಲೆ ಹಸಿಟ್ಟು ತ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೋಬೇಕು. ಒಂದು ಬಟ್ಲು ತೊಗೊಂಡಿದ್ದೀನಿ, ಅದಕ್ಕೆ ತುರಿದಿಟ್ಕೊಂಡಿರೋ ಅಂಥ ಪನ್ನೀರ್ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಈ ಥರ ಮಾಡಿದ್ರೆ. ನೀವು ಒಂದು ಟೈಮ್ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರು ಮೊದಲಿಗೆ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಇವಾಗ ಕಟ್ ಮಾಡ್ಕೊಂಡಿರೋಂಥ ತುರಿದಿಟ್ಕೊಂಡಿರೋಂಥ ಪನ್ನೀರು, ಹಾಗೆಯೇ ಆನಿಯನ್ನು, ಗ್ರೀನ್ ಚಿಲ್ಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ತೆಗೆದಿಟ್ಕೊಂಡಿರೋಂಥ ಎಲ್ಲ ಮಸಾಲೆಗಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಒಂದು ಸ್ವಲ್ಪ ಜಾಸ್ತಿನೇ ತುರ್ಕೊಂಡು ಇಟ್ಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟ್. ಹಾಗೆಯೇ ಹಾಗೆ ಕಟ್ ಮಾಡ್ಕೊಂಡಿರೋಂಥ ಕ್ಯಾಪ್ಸಿಕಮ್ಮು ಹಾಕ್ತಾಯಿದ್ದೀನಿ. ನಮ್ಮನೇಲಿ ಸು ತುಂಬ ಇಷ್ಟಪಡ್ತಾರೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ ಈ ಥರ ಮಾಡಿಕೊಟ್ರೆ. ಮಕ್ಳಿಗಷ್ಟು ಸ್ಕೂಲಿಂದ ಬಂದರೆ ಬಂದಿದ ತಕ್ಷಣ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಇವಾಗ ಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಇದು ಹಾಕ್ತಾ, ಸಾರಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಪೆಪ್ಪರ್ ಪೌಡ್ರು ಎಲ್ಲ ಹಾಕಿದ್ದೀನಲ್ಲ, ಸೊ ಟೇಸ್ಟಿಗೆ ತಕ್ಕನಾಗಿ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಇವಾಗ ಎಲ್ಲನೂ ಇದನ್ನ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಚಿಲ್ಲಿ ಪೌಡ್ರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನಿಮಗೆ ಖಾರಕ್ಕೆ ತಕ್ಕನಾಗಿ ಖಾರ ಪೌಡ್ರು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಕಮ್ಮಿನೇ ತಿನ್ನೋದು, ಹಾಗಾಗಿ ಸ್ವಲ್ಪ ಕಮ್ಮಿನೇ, ಯಾಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ, ನೋಡಿಕೊಂಡು ಹಾಕಬೇಕು. ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೊಳ್ಬೇಕು. ಹಾಗೆಯೇ ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಆಪ್ಷನಲ್ ಅದು. ಹಾಗೆಯೇ ಇವಾಗ ನೀರು ಏನು ಹಾಕ್ಕೊಳ್ಬಾರ್ದು, ರುಬ್ಬಿ ಇವಾಗ ಮಿಕ್ಸಿಗೆ ಹೊಡ್ಕೊಂಡಿರೋಂಥ ಹುರ್ಗಡ್ಲೆನೂ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೋಬೇಕು ಎಷ್ಟು ಹಾಕೋಬೇಕು ಅಂತ ಹೇಳಿಬಿಟ್ಟು. ನನಗೆ ಸ್ವಲ್ಪನೇ ಸಾಕು, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆಯೇ ಮಿಕ್ಸ್ ಮಾ ಇದು ನೆನೆಸಿಟ್ಕೊಂಡಿರೋ ಅಂಥ ಇವಾಗ ಮಖಾನ ಒಂದು ಸ್ವಲ್ಪ ನೀರೆಲ್ಲನೂ ಹಿಂಡ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ನೀರು ನೀರು ಚೆಲ್ಬಿಟ್ಟು ಅದರಲ್ಲೇ ಇವಾಗ ಮಿಕ್ಸ್ ಮಾಡ್ತೀನಿ ನಾನು. ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು, ಅದು ಎಲ್ಲನೂ ಕ್ಲೀನಾಗಿ ತೊಳ್ಕೊಬೇಕು, ಡಸ್ಟ್ ಇರುತ್ತೆ ನೋಡಿ. ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಮ್ಯಾಶ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ನಿಧಾನವಾಗಿ ಮ್ಯಾಶ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ಈ ಥರ ಮಿಕ್ಸ್ ಮಾಡಿ ಹಾಕಿದ್ರೆ. ಇಲ್ಲಾಂದರೆ ನೀವು ನೆನೆಸ್ದಿರಂಗೆ ಮಿಕ್ಸಿಗೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಇದೇ ಥರನೇ ಕಲಿಸ್ಕೊಳ್ಬೋದು ನೀರು ಹಾಕ್ಕೊಂಡು ಸ್ವಲ್ಪ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ತರಕಾರಿ ಇದೆಲ್ಲ ಹಾಕಿದ್ದೀನಿ, ಕ್ಯಾರೆಟ್ ಎಲ್ಲನೂ, ಅದನ್ನೆಲ್ಲನೂ ಒಂದೇ ಸಮ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿರೋದು ಆಗಿದೆ. ಇವಾಗ ಉಂಡೆ ಸ್ವಲ್ಪ ಸ್ವಲ್ಪನೇ ನಿಮಗೆ ಎಷ್ಟು ಗಾತ್ರ ಟಿಕ್ಕ ಬೇಕೋ ಅಷ್ಟು ಗಾತ್ರಕ್ಕೆ ಸ್ವಲ್ಪ ಹಿಟ್ಟು ತಗೊಂಡು ಉಂಡೆ ಮಾಡಿಕೊಂಡು ಸ್ವಲ್ಪ ತಟ್ಕೊಂಡು ನಿಧಾನವಾಗಿ ಒಡಿದಿರಂಗೆ ನೋಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ಥರ ನಿಧಾನವಾಗಿ ತೊಳ್ಕೊ ತೊಟ್ಕೋಬೇಕು. ಇದೆಲ್ಲ ಆನಿಯನ್ ಎಲ್ಲ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಒಡೆಯುತ್ತೆ, ಅದು ನೋಡಿಕೊಂಡು ಗುಂಡಿಗೆ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲನೂ ಒಂದು ಪ್ಲೇಟ್ಗೆ ನಾನು ಮಾಡಿ ಇಟ್ಕೊಂಡಿದ್ದೀನಿ ಸೈಡ್ಗೆ. ಹಾಗೆಯೇ ನೋಡಿ ಇಷ್ಟು ಹಿಂಗೆ ಬರುತ್ತೆ ಟಿಕ್ಕ. ಯಾವ ಈ ಥರ ಒಂದು ಸೈಡ್ಗೆ ಇಟ್ಕೊಂಡ್ರೆ ಬೇಗನೆ ಮಾಡ್ಕೋಬೋದು. ಹಾಗೆಯೇ ಒಂದು ಸೈಡ್ ಸ್ಟವ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಏನು ಯೂಸ್ ಆಗಲ್ಲ, ಇದು ಎರಡು ಟೀ ಸ್ಪೂನ್ ಇದ್ದರೆ ಸಾಕಾಗುತ್ತೆ. ಹಾಗೆಯೇ ಎರಡು ಟೀ ಸ್ಪೂನ್ ಹಾಕಿದ್ದೀನಿ. ಬಿಸಿ ಆಗಿದ ತಕ್ಷಣ ಇದನ್ನ ತಟ್ಕೊ ತಟ್ಟಿ ಇಟ್ಕೊಂಡಿರೋ ಅಂಥ ಟಿಕ್ಕನ ಒಂದೊಂದೇ ನಿಧಾನವಾಗಿ ಬಿಟ್ಟು ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ, ನಮ್ಗೆ ಆರೋಗ್ಯವಾಗೂ ಇರುತ್ತೆ ಪನ್ನೀರ್ ಮಖನ ಟಿಕ್ಕ. ಈ ಥರ ಹೊಸ ಟೈಪ್ ಟ್ರೈ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲಿ ಡಿಫ್ರೆಂಟಾಗೂ ಇರುತ್ತೆ, ಯಾವಾಗಲೂ ಒಂದೇ ಥರ ಮಾಡೋದು ಮಾಡೋದಕ್ಕಿಂತ. ಸೊ ಹಂಗಾಗಿ ನಾನು ಒಂದು ಸ್ವಲ್ಪ ಮಾಡ್ತೀನಿ, ನಾನು ಯಾವಾಗವಾಗ ಮಾಡ್ತಾಯಿರ್ತೀನಿ ನಮ್ಮ ಮನೆಯಲ್ಲಿ. ನೋಡಿ ಈ ಥರ ನಿಧಾನವಾಗಿ ತೀರಿಸ್ಕೋಬೇಕು. ಸ್ವಲ್ಪ ತ್ಯಾವ ಜಾಸ್ತಿ ನೀರು ಜಾಸ್ತಿ ಆಯಿತು ಅಂದ್ಕೊಂಡ್ರೆ ಅದು ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀರನ್ನು ಹಾಕೋದು ಅವಾಯ್ಡ್ ಮಾಡಬೇಕು. ಪನ್ನೀರು ಇದರಲ್ಲೇ ನಾವು ಕ್ಯಾರೆಟು ಅದೆಲ್ಲ ಹಾಕಿರ್ತೀವಲ್ಲ, ಅದರಲ್ಲೇ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ಇವಾಗ ಹಾಗಿದೆ. ನಿಧಾನವಾಗಿ ಟರ್ನ್ ಮಾಡ್ಕೊಳ್ಳೋಣ ಒಂದೊಂದೇ. ಈ ಥರ ಸಿ ಇದು ಜಾಸ್ತಿ ಇಟ್ಕೊಬಾರ್ದು. ಇವಾಗ ಹಾಗಿದೆ ಫ್ರೆಂಡ್ಸ್, ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಲೈಕ್ ಮಾಡಿ, ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ತಿಳಿಸಿ. ಹಾಗೆ ಸರ್ವ್ ಮಾಡ್ಕೊಂಡಿರೋದಾಗಿದೆ ಫ್ರೆಂಡ್ಸ್. ನಾನು ಗ್ರೀನ್ ಚಟ್ನಿ ಮಾಡಿಲ್ಲ, ನೀವು ಬೇಕಾದರೆ ಮಾಡ್ಕೋಬೋದು. ಹಾಗೆಯೇ ನಾನು ಕೆಚಪ್ ಹಾಕ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ thank you. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much. ಬೇರೆ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಬಾಯ್ ಹೇಳ್ತಾ ಮುಗಿಸ್ತಾ.